ಈಗಾಗಲೇ ವಿಶ್ವೇಶ್ವರ ಭಟ್ ಅವರು ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ ನಮಗೆ. ಆದರೆ ಇವತ್ತಿನ ದಿವಸದಲ್ಲಿ ನಾವು ಹೇಗೆ ಪ್ರಪಂಚ ಮುಂದುವರಿತಾ ಇದೆ, ವಿಜ್ಞಾನ ತಂತ್ರಜ್ಞಾನದ ಬದಲಾವಣೆಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೀವನ ಯಾವ ರೀತಿ ನಡೀತಾ ಇದೆ ಅನ್ನೋದು ನೋಡುವಾಗ ಎಲ್ಲದರಲ್ಲೂ ಮುಖ್ಯವಾಗಿ ನಮ್ಮನ್ನು ನಾವು ಅರ್ಥಕೊಳ್ಳೋದು ತುಂಬಾ ಅವಶ್ಯಕವಾಗಿದೆ ಅನ್ನೋದನ್ನ ನಾವು ಕಂಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಈಗ ನಾವು ಬಾಹ್ಯಾಕಾಶದಲ್ಲಿ ಚಂದ್ರನ ಹತ್ರ, ಮಂಗಳನ ಹತ್ರ ಹೋಗ್ತಾ ಇದ್ದೀವಿ. ಈಗ ನಮ್ಮ ಸರ್ಕಾರದವರು ಹೇಳಿರೋ ಹಾಗೆ ಸುಮಾರು 2040ರ ಹೊತ್ತಿಗೆ ನಮ್ಮ ಭಾರತ ದೇಶದ ಪ್ರಜೆಗಳಲ್ಲಿ ಕೆಲವ್ರನ್ನ ಚಂದ್ರನ ಮೇಲೆ ಕರ್ಕೊಂಡೋಗಿ ಇಳಿಸಿ ಮತ್ತೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬರ್ಬೇಕು ಅನ್ನೋ ಒಂದು ಕಾರ್ಯ ಎಲ್ಲ ನಡೀತಾ ಇದೆ. ಇದೆಲ್ಲ ನಡೀತಾ ಇರುವಾಗ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆ ಎಷ್ಟು ವೇಗವಾಗಿ ನಡೀತಾ ಇದೆ, ಹೇಗೆ ಬದಲಾವಣೆ ತರ್ತಾ ಇದೆ ನಮ್ಮ ಜೀವನದಲ್ಲಿ ಅಂತ ನೋಡಿದಾಗ, ಮುಖ್ಯವಾಗಿ ಮನುಷ್ಯ ತನ್ನ ಜೀವನವನ್ನ ಈ ಪ್ರಪಂಚದಲ್ಲಿ ನಿರ್ವಹಿಸುವಾಗ ಅವನಿಗೆ ಬೇಕಾದಂತ ಮುಖ್ಯವಾದ ಮಾಹಿತಿ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ರೆ, ನಮ್ಮ ಈ ಬಾಹ್ಯಾಕಾಶ ಎಕ್ಸ್ಪ್ಲೋರೇಷನ್ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಅರ್ಥಕೊಳ್ಳೋದು ತುಂಬಾ ಮುಖ್ಯ. ತನ್ನನ್ನು ತಾನು ಅರ್ಥಕೊಳ್ಳುವಾಗ ಮುಂಚಿನ ಸಮಯದಲ್ಲಿ ಪತ್ರಕರ್ತರು ಏನ್ ಮಾಡ್ತಾ ಇದ್ರು, ಹೇಗೆ ಅರಿವನ್ನ ಮೂಡಿಸ್ತಾ ಇದ್ರು ಒಬ್ಬ ವ್ಯಕ್ತಿಯಲ್ಲಿ ಅಂತ. ವ್ಯಕ್ತಿಯಲ್ಲಿ ಅರಿವನ್ನು ಮೂಡಿಸೋದು ಅಂದ್ರೆ ಅವನು ಬೆಳೆಯೋ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಏನ್ ಆಗು ಹೋಗುಗಳು ನಡೀತಾ ಇದೆ, ಆ ಆಗು ಹೋಗುಗಳ ವಿಷಯವನ್ನ ಕೇವಲ ಸುದ್ದಿಯಾಗಷ್ಟೇ ಅಲ್ಲ, ಆ ಸುದ್ದಿಯಿಂದ ಅವನ ಜೀವನದಲ್ಲಿ ಆಗಬಹುದಾದಂತಹ ಮಹತ್ವದ ಬದಲಾವಣೆಗಳನ್ನು ಕೂಡ ಪತ್ರಕರ್ತರು ತಮ್ಮ ಕ್ಷಮತೆಯಿಂದ ಮಾಡ್ತಾ ಇದ್ದಿದ್ದಂಥ ಸಂದರ್ಭ. ವಿಜ್ಞಾನ ತಂತ್ರಜ್ಞಾನ ಬದಲಾವಣೆ ಆದಂಗಾದಂಗೆ ಅವರ ಕೈಯಲ್ಲಿರ್ತಕ್ಕಂಥ ಟೂಲ್ಗಳು ಬದಲಾವಣೆ ಆಗ್ತಾ ಹೋಯ್ತು. ತುಂಬಾ ಮುಂಚೆ ನೋಡ್ತಾ ಇದ್ರೆ ನೀವು ಏನೇ ವಿಷಯನ ಇನ್ನೊಬ್ರ ಹತ್ರ ತಲುಪಿಸ್ಬೇಕಾದ್ರೆ ಮೊದಲು ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಮೆಸೆಂಜರ್ ತರ ಕಳಿಸ್ತಾ ಇದ್ದಂತ ಸಂದರ್ಭ, ಆಮೇಲೆ ಪಕ್ಷಿಗಳ ಮೂಲಕ ಕಳ್ಸೋದು, ಆಮೇಲೆ ಪ್ರಿಂಟ್ ಮೀಡಿಯಾ ಬರಕ್ ಶುರು ಆದ್ಮೇಲೆ ಯಾವ ರೀತಿ ಪ್ರಿಂಟ್ ಮೀಡಿಯಾ ಇಂದ ಕಳ್ಸೋದು, ಇದೆಲ್ಲ ಹೊಸ ತಂತ್ರಜ್ಞಾನಗಳು ಬಂದಾಗ್ಲೂ ಅದನ್ನ ಮಾಡೋ ರೀತಿ, ಅದರ ಮೂಲಕ ವಿಷಯಗಳನ್ನ ತಲುಪಿಸೋ ರೀತಿ ಬದಲಾವಣೆ ಆಗ್ತಾ ಇದೆ. ಇವತ್ತು ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂದ್ರೆ, ಮುಂಚೆ ಕೆಲವು ಪತ್ರಕರ್ತರು ತಮ್ಮ ಬರವಣಿಗೆಯ ಶೈಲಿಯಲ್ಲಿ, ಬರವಣಿಗೆಯ ಒಂದು ಘನತೆಯಲ್ಲಿ ಅಥವಾ ಒಂದು ಅವರದೇ ಆದಂತ ಒಂದು ಛಾಪಿನ ಮೂಲಕ ಒಬ್ರಿಗೂ ಇನ್ನೊಬ್ರಿಗೂ ನೀವು ಬದಲಾವಣೆ ನೋಡ್ಬೋದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ChatGPT ಅಥವಾ ಜನರೇಟಿವ್ AI ಅಂತ ಏನ್ ಹೇಳ್ತಾ ಇದ್ದಾರೆ, ಅದನ್ನ ನೋಡಿದಾಗ ಯಾರು ಬೇಕಾದ್ರೂ ಒಂದು ತುಂಬಾ ಒಳ್ಳೆಯ ಬರಹದಲ್ಲಿ ಒಂದು ಮಾಹಿತಿಯನ್ನ ಇನ್ನೊಬ್ರಿಗೆ ತಲುಪಿಸೋಕ್ ಸಾಧ್ಯ ಆಗ್ತಾ ಇದೆ ಇವತ್ತು. ಇಂತಹ ಒಂದು ನಿರಂತರವಾದ ಬದಲಾವಣೆಯ ಸಂದರ್ಭದಲ್ಲಿ ನಮ್ಮನ್ನು ನಾವು ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು, ಜೊತೆಗೆ ನಾವು ಏನು ಕಾರ್ಯಕ್ರಮ ಅಥವಾ ನಾವು ಏನು ಒಂದು ಧ್ಯೇಯ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ, ಆ ಕೆಲಸದಲ್ಲಿ ಯಾವ ರೀತಿ ನಾವು ಪರಿಣಿತಿಯನ್ನು ಹೊಂದ್ಕೋಬೇಕು ಮತ್ತು ಅದರಿಂದ ಸಮಾಜಕ್ಕೆ ಬದಲಾವಣೆ ಆಗೋ ರೀತಿನಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಹೋದ್ರೆ, ಇದು ನಿಜವಾಗ್ಲೂ ನಿರಂತರವಾಗಿ ಕಷ್ಟಪಟ್ಟು ತಮ್ಮನ್ನು ತಾವು ಬದಲಾಯಿಸ್ಕೊಳ್ಳೋ ಅಂಥವ್ರು ಮಾತ್ರ ಮುಂದೆ ಉಳಿಯೋದಕ್ಕೆ ಸಾಧ್ಯ ಅನ್ನೋದು ಕೇವಲ ಪತ್ರಕರ್ತರು ಅಂತ ಅಷ್ಟೇ ಅಲ್ಲ, ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಇದೇ ಒಂದು ಪರಿಸ್ಥಿತಿ ಆಗ್ತಾ ಇದೆ. ವಿಜ್ಞಾನ ತಂತ್ರಜ್ಞಾನದಲ್ಲೂ ಕೂಡ ನಾವು ಕೆಲವು ಸರಿ ಹೇಳ್ತಾ ಇದ್ವಿ ಮುಂಚೆ, ಯಾರಾದ್ರೂ ಒಬ್ಬ ಒಂದು ಕಾಲೇಜ್ನಲ್ಲಿ ಅಥವಾ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ತನ್ನ ತರಬೇತಿಯನ್ನು ಪಡೆದು ಹೊರಗೆ ಬಂದ್ರೆ, ತಾನು ಪಡೆದಂತ ತರಬೇತಿಯಿಂದ ಅವನು ಎಷ್ಟು ವರ್ಷಗಳ ಕಾಲ ತಾನು ಮಾಡೋ ಕೆಲಸದಲ್ಲಿ ಹೊಸ ವಿಷಯವನ್ನು ಕಲೀದಲೆ ಅಥವಾ ಹೊಸ ಕೌಶಲ್ಯವನ್ನು ಕಲೀದಲೆ ತಾನು ಮಾಡೋ ಕಾರ್ಯಕ್ಕೆ ನೆರವಾಗ್ಬೋದು ಅಂತ ಯೋಚನೆ ಮಾಡಿದ್ರೆ, ಅದನ್ನ ಒಂದು ರೀತಿಯಲ್ಲಿ half life of a student ಅಂತ ಹೇಳ್ತೀವಿ. ಈ ನ್ಯೂಕ್ಲಿಯರ್ ಎನರ್ಜಿನಲ್ಲಿ ನೀವು ಕೇಳಿರ್ಬೋದು, ಮೆಟೀರಿಯಲ್ ಅದು ಎಷ್ಟು ವರ್ಷ ಆದ್ಮೇಲೆ ಅದನ್ನ ಅರ್ಧದಷ್ಟಾಗುತ್ತೆ ಅಂತ. ಆ ರೀತಿ ನೋಡಿದಾಗ ಮುಂಚಿನ ಶತಕಗಳಲ್ಲಿ ಇದನ್ನ ನಾವು ಸುಮಾರು 20ರಿಂದ 30 ವರ್ಷ ಕಾಲ ಒಬ್ಬ ಇಂಜಿನಿಯರ್ ಗ್ರಾಜುಯೇಟ್ ಆಗಿ ಬಂದ್ರೆ ತಾನು ಮಾಡೋ ಕೆಲಸದಲ್ಲಿ ಸುಮಾರು 20ರಿಂದ 30 ವರ್ಷ ಕಾಲ ಅವನು ತನ್ನ ಆ ಒಂದು ನಾಲೆಡ್ಜ್ ಇಂದಾನೇ ಮಾಡುವಂತ ಸಂದರ್ಭ ಇತ್ತು. ಆದ್ರೆ ಇವತ್ತು ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗಳು ಯಾವ ರೀತಿ ನಡೆದಿದೆ ಅಂದ್ರೆ, ಆ ಒಬ್ಬ ವ್ಯಕ್ತಿ ತನ್ನ ಕಲಿಕೆಯಿಂದ ಕೇವಲ 1 ಅಥವಾ 2 ವರ್ಷ ಮಾತ್ರ ಹೊಸದೇನು ಕಲಿದೇ ಇದ್ರೆ ಅವನ ಕಾರ್ಯ ಕೆಲಸ ಮಾಡ್ಬೋದು, ಆ ಸ್ಥಿತಿಗೆ ಬಂದಿದೆ. ಅಂದ್ರೆ ಪ್ರಪಂಚ ನಿರಂತರವಾಗಿ ವೇಗವಾಗಿ ಬದಲಾಗ್ತಾ ಇದೆ. ಈ ಬದಲಾಗ್ತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಯಾವುದೇ ಕೆಲಸ ಮಾಡ್ತಾ ಇದೀವಿ, ಆ ಕೆಲಸದಲ್ಲೂ ಕೂಡ ಹೊಸ ಹೊಸ ಟೂಲ್ಗಳು ಬರ್ತಾ ಇದೆ, ಹೊಸ ಹೊಸ ಸಲಕರಣೆಗಳು ಬರ್ತಾ ಇದೆ. ಆ ಸಲಕರಣೆಗಳನ್ನ ಉಪಯೋಗಿಸ್ಕೊಂಡು ಅಥವಾ ಆ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು ನಾವು ಮಾಡೋದೇನ್ ಕೆಲಸ ಇದೆ ಅದನ್ನ ನಾವು ಕಾರ್ಯರೂಪಕ್ಕೆ ತರದಿದ್ರೆ ಇವತ್ತಿನ ಸಮಯ ತುಂಬಾ ಕಷ್ಟಕರವಾದ ಸಮಯ. ವಿಶ್ವೇಶ್ವರ ಭಟ್ ಅವ್ರು ಹೇಳ್ತಾ ಇದ್ರು, ಮುಂಚಿನ ಸಮಯದಲ್ಲಿ ಹೇಗೆ ಕೆಲಸ ನಡೀತಾ ಇತ್ತು, ಅವರು 25 ವರ್ಷ, 30 ವರ್ಷ, 40 ವರ್ಷ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ಸ್ಥಿತಿಯಲ್ಲಿ ಅದು ಆ ರೀತಿ ಆಗೋಕ್ ಸಾಧ್ಯನಾ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಂಡಾಗ ನಿಜವಾಗ್ಲೂ ಉತ್ತರ ಕಂಡಿಡ್ಕೊಳ್ಳೋದೇನೆ ಕಷ್ಟ. ಆದ್ರೆ ಇಂಥ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ಬೇಕು. ಇದನ್ನ ಮಾಡುವಾಗ ಒಂದ್ ರೀತಿಯಲ್ಲಿ ನನಗೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೇಗೆ ಭಾರತ ದೇಶ ಮುಂದುವರಿತಾ ಇದೆ, ಇದರಲ್ಲೆಲ್ಲದರಲ್ಲೂ ಒಂದು ಮುಖ್ಯವಾಗಿ ಕಾಣಿಸ್ತಾ ಇರೋದು, ನಮ್ಮನ್ನು ನಾವು ಅರ್ಥಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ನಾವು ನಮ್ಮ ಕಾರ್ಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಏಳ್ಗೆ ಪಡಿಬಹುದು ಅಂತ. ಇದನ್ನ ನೋಡ್ತಾ ಹೋದಾಗ ಒಬ್ಬ ಮನುಷ್ಯ ಅಂದ್ರೆ, ಈಗ ಮನುಷ್ಯನನ್ನ ನಾನು ಒಂದ್ ರೀತಿಯಲ್ಲಿ ಒಂದು ಇವಾಲ್ಡ್ ರೋಬೋಟ್ ತರ ನೋಡ್ತೀನಿ. ರೋಬೋಟ್ ಅಂದ್ರೆ ಏನಪ್ಪಾ ಅಂದ್ರೆ ಅದರಲ್ಲಿ ಒಂದು ಸೆನ್ಸರ್ಗಳಿದೆ, ಕೆಲವು ಆಕ್ಚುಯೇಟರ್ಸ್ ಇದೆ, ಒಂದು ಇಂಟೆಲಿಜೆನ್ಸ್ ಇದೆ ಅದರಲ್ಲಿ. ಜೊತೆಗೆ ಯಾವುದೇ ಒಂದು ರೋಬೋಟ್ ಕೆಲಸ ಮಾಡ್ಬೇಕಾದ್ರೆ ಅದೇನ್ ಕೆಲಸ ಮಾಡ್ಬೇಕು ಅಂತ ನಾವು ನಿರ್ಧರಿಸಿದೀವಿ. ಈಗಾಗಲೇ ನೀವು ನೋಡಿದೀರ, ರೋಬೋಟಿಕ್ ಸರ್ಜರಿ ಮಾಡೋ ಮೆಷಿನ್ಗಳಿದೆ. ಅದೇ ರೀತಿ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡುವಂತ ಮೆಷಿನ್ಗಳಿರುವಾಗ ಅದರಲ್ಲಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಬರೆದು ಆ ಇನ್ಸ್ಟ್ರಕ್ಷನ್ಸ್ ನ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಆಕ್ಚುಯೇಟರ್ಸ್ಗೆ ಕೊಟ್ಟಾಗ ಆ ರೋಬೋಟ್ ಕೆಲಸ ಮಾಡುತ್ತೆ. ಅಂದ್ರೆ ಒಂದು ರೋಬೋಟ್ ಅಂದ್ರೆ ಕೆಲವು ಇನ್ಪುಟ್ ಕೊಡ್ಬೇಕಾದಂತ ಸೆನ್ಸರ್ಗಳು, ಆಕ್ಚುಯೇಟರ್ಗಳು, ಒಂದು ಇಂಟೆಲಿಜೆನ್ಸ್, ಜೊತೆಗೆ ಒಂದು ಮೆಮೊರಿ, ಅದರಲ್ಲಿ ತಾನು ಆ ಒಂದು ರೋಬೋಟ್ಗೆ ಏನ್ ಕೆಲಸ ಮಾಡ್ಬೇಕೋ ಅದನ್ನ ಮಾಡ್ತಕ್ಕಂಥ ಕೆಲ್ಸಗಳಿಗೆ ಇನ್ಸ್ಟ್ರಕ್ಷನ್. ಇದ್ರ ಜೊತೆಗೆ ಈ ರೋಬೋಟ್ ತನ್ನನ್ನು ತಾನು ಉಳಿಸ್ಕೋಬೇಕಾದ್ರೆ ಇನ್ನೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಬೇಕಿರುತ್ತೆ ಅದಕ್ಕೆ ಸೆಲ್ಫ್ ಪ್ರೊಟೆಕ್ಷನ್ಗೆ. ನಾವು ಫೇಲ್ ಸೇಫ್ ಅಂತ ಹೇಳ್ತೀವಿ. ಈಗ ಯಾವ್ದಾದ್ರು ಒಂದು ರೋಬೋಟ್ ಒಂದು ಕೆಲಸ ಮಾಡಕ್ಕೆ, ಒಂದು ಆಬ್ಜೆಕ್ಟ್ ನ ಲಿಫ್ಟ್ ಮಾಡಕ್ಕೆ ಡಿಸೈನ್ ಮಾಡಿದ್ರೆ 5 kg ಲಿಫ್ಟ್ ಮಾಡ್ಬೇಕು ಅಂತ, ರೋಬೋಟ್ ತುಂಬಾ ಅದಕ್ಕೆ ಏನ್ ಇನ್ಸ್ಟ್ರಕ್ಷನ್ಸ್ ಬರುತ್ತೆ ಅದ್ರ ಪ್ರಕಾರ ಹೋಗಿ ಅದನ್ನ ಎತ್ತಕ್ಕೆ ಪ್ರಯತ್ನ ಮಾಡುತ್ತೆ. ಅದು ಆಬ್ಜೆಕ್ಟ್ ವೆಯ್ಟ್ ಎಷ್ಟು ಅಂತ ಅದಕ್ಕೆ ಗೊತ್ತಿರಲ್ಲ. ಅದೇನಾದ್ರು 5 ಕೆಜಿಗಿಂತ ಜಾಸ್ತಿ ಇದ್ರೆ ಅದ್ರ ಕೈ ಮುರಿದೋಗ್ಬೋದು. ಸೊ ಆಸ್ ಎ ಡಿಸೈನರ್ ನಾವೇನ್ ಮಾಡ್ತೀವಿ ಅವಾಗ, ಇದಕ್ಕೆ ಹೆಚ್ಚು ಕೆಪಾಸಿಟಿ ಮಾಡ್ಬೋದಾ ಅಂತ. 5 ಕೆಜಿಯಿಂದ 20 ಕೆಜಿಗೆ ಇನ್ಕ್ರೀಸ್ ಮಾಡಿದ್ರೆ ಅದು 20ಕ್ಕಿಂತ ಜಾಸ್ತಿನೂ ಆಗ್ಬೋದು. ಅಂದ್ರೆ ನಮ್ಗೆ ಅನ್ಸುತ್ತೆ ಅವಾಗ ನಾವು ಕೇವಲ ಅದರ ಕ್ಷಮತೆಯನ್ನ ಹೆಚ್ಚು ಮಾಡ್ತಾ ಹೋದ್ರೆ ಸಾಕಾಗಲ್ಲ, ಅದಕ್ಕೆ ತನ್ನ ಕ್ಷಮತೆಯನ್ನ ಅರಿತುಕೊಳ್ಳುವಂತ ಒಂದು ಅರಿವು ಮೂಡಿಸ್ಬೇಕು ಅದಕ್ಕೆ ಅಂತ. ಅವಾಗ ಅದಕ್ಕೆ ಒಂದಷ್ಟೆಲ್ಲ ಡಿಸೈನ್ ಮಾಡಿ ಇನ್ನೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಆ ರೋಬೋಟ್ ಅಲ್ಲಿ ಇಡ್ತೀವಿ. ಅಂದ್ರೆ ರೋಬೋಟ್ ಅಲ್ಲಿ 5 ಐಟಮ್ಸ್ ಅಂತ ಹೇಳ್ಬೋದು. ಒಂದು ಆಕ್ಚುಯೇಟರ್, ಸೆನ್ಸರ್, ಒಂದು ಮೆಮೊರಿನಲ್ಲಿ ತಾನು ಮಾಡೋ ಕೆಲ್ಸಕ್ಕೆ ಬೇಕಾಗೋ ಮಾಹಿತಿ, ಇನ್ನೊಂದರಲ್ಲಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂತ ಮಾಹಿತಿ. ಈ 5 ವಿಷಯಗಳನ್ನ ನಾವು ನಮ್ಮಲ್ಲಿ ಮ್ಯಾಪ್ ಮಾಡ್ಕೋಬೋದಾ ಅಥವಾ ಒಂದಕ್ಕೊಂದು ಹೊಂದಾಣಿಕೆ ನೋಡ್ಬೋದಾ ಅಂತ ನೋಡಿದ್ರೆ ನಿಮ್ಗೆಲ್ರಿಗೂ ಈಸಿಯಾಗಿ ಅನ್ಸುತ್ತೆ. ನಮ್ಮೆಲ್ಲರ ಹತ್ರ 5 ಇಂದ್ರಿಯಗಳಿದೆ, ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯ ಅಂತ. ಈ 5 ಇಂದ್ರಿಯಗಳ ಮೂಲಕ ನಮ್ಮ ಸುತ್ತಮುತ್ತಲ ಆಗುಹೋಗುಗಳನ್ನೆಲ್ಲ ನಾವು ಅರಿತುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ ನಮ್ಮಲ್ಲಿ 5 ಆಕ್ಚುಯೇಟರ್ಸ್ ಇದೆ, ಕರ್ಮೇಂದ್ರಿಯಗಳು ಅಂತ. ಈ 5 ಕರ್ಮೇಂದ್ರಿಯಗಳಿದೆ, 5 ಜ್ಞಾನೇಂದ್ರಿಯಗಳಿದೆ. ನಮ್ಮಲ್ಲಿ ಒಂದು ಇಂಟೆಲಿಜೆನ್ಸ್ ಕೂಡ ಕೆಲಸ ಮಾಡ್ತಾ ಇದೆ. ಈ ಮಾಹಿತಿಯನ್ನು ತಗೊಂಡು ನಾವ್ ಏನ್ ಮಾಡ್ಬೇಕು ಕೆಲಸ ಅದನ್ನ ಹೇಳ್ಕೊಡುತ್ತದು. ಕೈಗೆ ಕಾಲ್ಗೆ ನಾವ್ ಎದ್ದು ಓಡಾಡ್ಬೇಕು ಅಂದ್ರೆ ಅದಕ್ಕೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡೋಂಗೆ. ಅಂದ್ರೆ ಒಂದು ಮೆಮೊರಿನಲ್ಲಿ ನಮ್ಮ ಜೀವನದ ಎಕ್ಸ್ಪೀರಿಯನ್ಸ್ನೆಲ್ಲ ಸ್ಟೋರ್ ಮಾಡ್ತಾ ಅದು ಬೆಳೆಸ್ತಾ ಹೋಗ್ತೀವಿ. ಇದೆಲ್ಲದ್ರ ಜೊತೆಗೆ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳತಕ್ಕಂತ ಸೆಲ್ಫ್ ಪ್ರಿಸರ್ವಿಂಗ್ ಇನ್ಸ್ಟ್ರಕ್ಷನ್ಸ್ ಎಲ್ಲಿದೆ ಅಂತ ಯೋಚನೆ ಮಾಡಿದ್ರೆ ನಿಮ್ಗೂ ಅನ್ಸುತ್ತೆ, ನೀವು ಹುಟ್ಟಿರೋ ಪ್ರಕ್ರಿಯೆಯಲ್ಲೇ ನಿಮ್ ಜೊತೆ ಕೆಲವು ಜೆನೆಟಿಕ್ ಇನ್ಫಾರ್ಮೇಶನ್ ನಿಮ್ಮಲ್ಲಿರ್ಬೋದಾ, ನಿಮ್ಮ ಇಂಟೆಲಿಜೆನ್ಸ್ ಅದನ್ನು ಉಪಯೋಗಿಸ್ಕೊಂಡು ನಿಮ್ಮನ್ನ ಕಾರ್ಯರೂಪಕ್ಕೆ ತರುತ್ತಾ ಅಂತ. ನಾ ಇದನ್ನ ಮುಖ್ಯವಾಗಿ ಏನಕ್ಕೆ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ಪ್ರಪಂಚ ಹೇಗೆ ಬೆಳೀತಾ ಇದೆ ಅಂದ್ರೆ, ಮಾನವ ನಿರಂತರವಾಗಿ ಪ್ರಕೃತಿಯಲ್ಲಿ ಏನ್ ನಡೀತಾ ಇದೆ ಅದನ್ನ ನೋಡಿ ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಹೊಸ ಹೊಸ ಟೂಲ್ಗಳನ್ನ, ಡಿಸ್ಕವರಿಗಳನ್ನ, ಇನ್ವೆನ್ಷನ್ಸ್ನ ಮಾಡ್ತಾ ಮಾಡ್ತಾ ಇವತ್ತು ಯಾವ ರೀತಿ ಬಂದಿದೀವಿ ಅಂದ್ರೆ, ಈಗಾಗ್ಲೇ ಒಬ್ಬ ಮನುಷ್ಯ ಮಾಡುವಂತ ಕೆಲಸ ಬಿಟ್ಟು 10,000 ಜನ ಮಾಡುವಂತ ಕೆಲಸನ ಒಂದು ಮೆಷಿನ್ ತಯಾರು ಮಾಡಿ ಅದ್ರ ಮೂಲಕ ಮಾಡಿಸ್ತೀವಿ. ಅದೇ ರೀತಿ ಒಬ್ಬ ಮನುಷ್ಯ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದ, ಇಂಟೆಲಿಜೆನ್ಸ್ ಏನಿದೆ ಆ ಇಂಟೆಲಿಜೆನ್ಸ್ ನ ಕೂಡ ಮನುಷ್ಯನಿಂದ ಹೊರಗಡೆ ಮೆಷಿನ್ಗಳ ಮೂಲಕ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಮೆಷಿನ್ ಲರ್ನಿಂಗ್ ಇರ್ಬೋದು, ಇದೆಲ್ಲವನ್ನು ಕೂಡ ಆ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರ್ತಾ ಇರೋದು. ಈಗ ಮುಂಚೆ ಒಬ್ರಿಗೊಬ್ರು ಮಾಹಿತಿ ಕೊಡ್ಬೇಕಾದ್ರೆ ಒಂದು ನೆಟ್ವರ್ಕಿಂಗ್ ಬೇಕಿತ್ತು. ನಿಮ್ಮಲ್ಲೂ ಕೂಡ ಒಂದು ಒಳ್ಳೆ ನೆಟ್ವರ್ಕ್ ಇದ್ರೆ ನೀವು ಇಲ್ಲಿಂದ ಬೇರೆ ಕಡೆ ಮಾಹಿತಿ ಕೊಡ್ತಾ ಇದ್ರಿ. ಆ ನೆಟ್ವರ್ಕ್ಗಳನ್ನೆಲ್ಲ ಯಾವ ರೀತಿ ಇವತ್ತು ಮಾಡಿದೆ ಅಂದ್ರೆ ಇಂಟರ್ನೆಟ್ ನೋಡ್ತಾ ಇದ್ದೀರಾ. ಅದೇ ರೀತಿ ಇನ್ನೊಂದು, ಈಗ ನಮ್ಮ 5 ಇಂದ್ರಿಯಗಳೇನಿದೆ ಅದರ ಮೂಲಕ ನಮಗ್ ಬರ್ತಾ ಇರ್ತಕ್ಕಂಥ ಜ್ಞಾನ ಅಷ್ಟೇನಾ, ಅಥವಾ ಅತೀಂದ್ರಿಯ ಜ್ಞಾನ ನಾವು ಪಡ್ಕೋಬೇಕಾದ್ರೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ಇವತ್ತು ವಿಜ್ಞಾನ ಎಷ್ಟು ಬೆಳವಣಿಗೆ ಆಗ್ತಾ ಇದೆ ಅಂದ್ರೆ, ಪ್ರಪಂಚದಲ್ಲಿ ನಮ್ಗೆ ಕಣ್ಣಿಗೆ ಗೋಚರ ಆಗದೆ ಇರತಕ್ಕಂತ ಮಾಹಿತಿಗಳನ್ನ ಕೂಡ ಬೇರೆ ಬೇರೆ ಎಕ್ವಿಪ್ಮೆಂಟ್ಗಳ ಮೂಲಕ ನಮಗ್ ತೋರಿಸುವಂತ ಪ್ರಯತ್ನಗಳೆಲ್ಲ ನಡೆದಿದೆ. ಈಗ ನಿಮ್ಮೊಂದು ಇನ್ಫ್ರಾರೆಡ್ ಕ್ಯಾಮ್ರಾ ತಗೊಂಡ್ರೆ ಇದೇ ಜಾಗದಲ್ಲಿ ಇನ್ಫ್ರಾರೆಡ್ ರೇಡಿಯೇಷನ್ ಅಲ್ಲಿ ಪ್ರಕೃತಿ ಹೇಗ್ ಕಾಣುತ್ತೆ ಅನ್ನೋದು ಮೊನ್ನೆ ಕೂಡ ಒಂದು ಪೇಪರ್ ಅಲ್ಲಿ ನೋಡಿದ್ರೆ, ಈ ಚೀತಾನ ಒಂದು ಚೆಂಡು ಅದನ್ನ ಹುಡ್ಕೋಕೆ ಇನ್ಫ್ರಾರೆಡ್ ಕ್ಯಾಮ್ರಾ ಮಾಡಿದಾಗ they could capture it easily. ಅದಕ್ ಮುಂಚೆ ಬರೀ ಮನುಷ್ಯರು ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದಾಗ ಅವ್ರಿಗೆ ಹಿಡಿಯಕ್ಕಾಗ್ಲಿಲ್ಲ. ಅದೇ ರೀತಿ ಎಕ್ಸ್ರೇ ನೋಡಿದ್ರೆ ನೀವು ಎಕ್ಸ್ರೇನಲ್ಲೂ ನಮಗ್ ಕಣ್ಣಿಗೆ ಕಾಣದೇ ಇರೋದನ್ನ ನಮಗ್ ತೋರಿಸ್ತಾ ಇದೆ. ಅಂದ್ರೆ ಇದರಲ್ಲಿ ಮುಖ್ಯವಾಗಿ ನಾನು ಏನ್ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಗೆ ಅಂದ್ರೆ, ಮನುಷ್ಯನ ನಿರಂತರವಾದ ಪ್ರಯತ್ನ ವಿಜ್ಞಾನ ತಂತ್ರಜ್ಞಾನದಲ್ಲಿ ತನಗೆ ಇರ್ತಕ್ಕಂಥ ಇಂದ್ರಿಯಗಳಿಂದ ಏನು ಮಾಹಿತಿ ಸಿಗುತ್ತೆ ಅದನ್ನು ಬಿಟ್ಟು ಬೇರೆ ಮಾಹಿತಿಯನ್ನು ಕೂಡ ವಿಜ್ಞಾನದ ಮೂಲಕ ಅತೀಂದ್ರಿಯ ಜ್ಞಾನವನ್ನ ಸರ್ವೇ ಸಾಮಾನ್ಯರಿಗೂ ಕೂಡ ತೋರ್ಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅಂದ್ರೆ ಈ ರೀತಿಯ ಒಂದು ಕ್ಷಮತೆಯನ್ನ ಮುಂಚಿನ ಸಮಯಗಳಲ್ಲಿ ಯಾರಾದ್ರೂ ತಮ್ಮಲ್ಲಿ ಪಡ್ಕೊಂಡಿದ್ರ ಅಂತ ಒಂದು ಪ್ರಶ್ನೆ ಕೇಳಿದ್ರೆ, ಈಗ ನಿಮ್ ಕೈಯಲ್ಲಿ ಒಂದು ಮೊಬೈಲ್ ಇದೆ, ಮೊಬೈಲ್ಗೆ ಈಗ ನಿಮ್ಗೊಂದು ಪ್ರಶ್ನೆ ಕೇಳಿದ್ರೆ ಯಾವ್ದಾದ್ರೂ ಒಂದು ವಸ್ತು ತನ್ನ ಫಿಸಿಕಲ್ ಬೌಂಡ್ರಿಯಿಂದ ಬಿಟ್ಟು ಬೇರೆ ಕಡೆ ಮಾಹಿತಿಯನ್ನ ಟ್ರಾನ್ಸ್ಪೋರ್ಟ್ ಮಾಡಿ ಟ್ರಾನ್ಸ್ಫರ್ ಮಾಡ್ಬೋದಾ? ನೀವು ನೋಡ್ತಾ ಇದ್ದೀರಾ, ನಿಮ್ ಮೊಬೈಲ್ ಇಂದ ಕ್ಲೌಡ್ ಹೋಗುತ್ತೆ, ಇನ್ನೊಬ್ರು ಅದೇ ಕ್ಲೌಡ್ ಇಂದ ಅದನ್ನ ರಿಟ್ರೀವ್ ಮಾಡ್ಬೋದು. ಮನುಷ್ಯನಲ್ಲೂ ಕೂಡ ಈ ರೀತಿಯ ಕೇಪಬಿಲಿಟಿ ಇದೆಯಾ ಅಥವಾ ಇತ್ತ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಯೋಗ ಅಂತಕ್ಕಂಥದ್ದು ಅಂತ ಒಂದು ಸಾಮರ್ಥ್ಯ ಕೊಡುವಂತ ಕಾರ್ಯನ ಅಂತ ನಾವು ಪ್ರಶ್ನಿಸ್ಬೋದು. ಈ ಸಿದ್ಧ ಪುರುಷರು ಅಥವಾ ಏನು ನಾವು ಸೇಂಟ್ಸ್ ಅಂತ ಹೇಳ್ತೀವಿ, ಅವರೆಲ್ಲ ತಮ್ಮಲ್ಲಿರ್ತಕ್ಕಂಥ ಈ ಒಂದು ಕೆಪಾಸಿಟಿಯನ್ನ ಡೆವಲಪ್ ಮಾಡ್ಕೊಂಡು ಈ 5 ಇಂದ್ರಿಯಗಳಿಂದ ಬಿಟ್ಟು ಹೊರಗಡೆ ಬೇರೆ ಜ್ಞಾನವನ್ನ ಪಡ್ತಾ ಇದ್ರ, ಇವತ್ತು ವಿಜ್ಞಾನಿಗಳು ತಂತ್ರಜ್ಞಾನಿಗಳು ಅದನ್ನ ಕಾರ್ಯರೂಪಕ್ಕೆ ತಂದು ಎಲ್ಲರಿಗೂ ಸಿಗೋ ರೀತಿನಲ್ಲಿ ತೋರಿಸ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆಯನ್ನ ನಾವು ಕೇಳ್ಕೋಬಹುದು. ಅಂದ್ರೆ ಇದೆಲ್ಲದಕ್ಕೂ ನಾನು ಏನು ಕೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ಮುಖ್ಯವಾಗಿ ಪತ್ರಕರ್ತರಾಗಿ ನಾವು ಏನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ ಅಂದ್ರೆ, ಇನ್ನೊಬ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಆ ಮಾಹಿತಿಯಿಂದ ಅವರಿಗೆ ಒಂದು ಅರಿವನ್ನು ಮೂಡಿಸೋದು ಅನ್ನೋದು ಒಂದು ಉದ್ದೇಶ. ಆದ್ರೆ ಈ ಉದ್ದೇಶದಲ್ಲಿ ನಾವು ಹೇಗೆ ನಮ್ಮನ್ನು ನಾವು ಬದಲಾಯಿಸ್ಕೋಬೇಕು, ಬದಲಾಗ್ತಾ ಇರ್ತಕ್ಕಂಥ ಪ್ರಪಂಚದಲ್ಲಿ ನಾವು ಮಾಡೋ ಕೆಲಸಕ್ಕೆ ಹೇಗೆ ನಾವು ಹೊಸ ಹೊಸ ವಿಧಾನಗಳನ್ನ ಕಂಡುಹಿಡ್ಕೋಬೇಕು, ಅದರ ಬಗ್ಗೆ ಯೋಚಿಸ್ತಾ ಹೋದ್ರೆ ನಿಜವಾಗ್ಲೂ ಈ ಒಂದು ಕ್ಷೇತ್ರದಲ್ಲಿ ಇನ್ನೊಬ್ಬರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯ ತುಂಬಾ ಶ್ರೇಷ್ಠವಾದ ಕಾರ್ಯ. ಆ ಯಾವುದೇ ಒಂದು ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಅದಕ್ಕೆ ಬರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಾದ್ರೆ ನಮ್ಮ ದೃಷ್ಟಿಕೋನ ಬದಲಾಯಿಸ್ಬೇಕು. ಕೇವಲ ಇಮ್ಮಿಡಿಯೇಟ್ ಇವತ್ತಿನ ನಾಳೆ ಅಷ್ಟೇ ಅಲ್ಲ, ಮುಂದೆ ಬರ್ತಕ್ಕಂಥ ವಿಷಯಗಳ ಬಗ್ಗೆನೂ ನಾವು ಯೋಚಿಸ್ಬೇಕು. ಅದ್ರ ಬಗ್ಗೆ ಇನ್ನೊಬ್ರಿಗೆ ಒಂದು ಎಚ್ಚರಿಕೆ ಕೊಡಬೇಕು. ಆ ರೀತಿ ಕೊಡ್ಬೇಕಾದಂಥವ್ರು ತಮ್ಮನ್ನು ತಾವು ಅರಿತುಕೊಳ್ಳೋದಕ್ಕೆ ಹೆಚ್ಚು ಪ್ರಯತ್ನ ಮಾಡ್ಬೇಕು. ಆವಾಗ ಮನುಷ್ಯ ಈ ಭೂಮಿ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಮರಸ್ಯದಿಂದ ಜೀವನ ಮಾಡ್ಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯನೂ ಅದರಲ್ಲಿದೆ ಅಂತ ಹೇಳ್ತಾ, ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ಒಂದು ಮುಖ್ಯವಾಗಿ ಏನ್ ನಡೀತಾ ಇದೆ ಅಂದ್ರೆ, ಯಾವುದೇ ಒಂದು ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ಪಿಯರ್ ರೆಕಗ್ನಿಷನ್ ಅಂತ ಏನ್ ಹೇಳ್ತಾರೆ, ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದನ್ನ ನಮ್ ಜೊತೆ ಮಾಡ್ತಾ ಇರೋರೇನೆ ಒಂದು ರೆಕಗ್ನೈಸ್ ಮಾಡಿದಾಗ ಅದಕ್ಕೆ ಸಿಗುವಂತ ಬೆಲೆ ಹೆಚ್ಚಿನದು. ಆ ಒಂದು ದೃಷ್ಟಿಯಿಂದ ಈ ರೀತಿ ಪ್ರೆಸ್ ಕ್ಲಬ್ನವರು ಹಾಗೂ KUWJನವರು ಮಾಡ್ತಾ ಇರ್ತಕ್ಕಂಥದ್ದು ಈ ಪ್ರಶಸ್ತಿ ಪುರಸ್ಕೃತರಿಗೆ ಇಲ್ಲಿ ಕರೆದು ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಒಂದು ರೀತಿಯಲ್ಲಿ ಹೆಮ್ಮೆ ಬರುವಂತ ಕೆಲಸ ನಡೆಸ್ತಾ ಇರೋದು. ಇದಕ್ಕೆ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಎಲ್ಲರಿಗೆ ಹೇಳ್ತೇನೆ. ಜೊತೆಗೆ ಈ ರೀತಿ ತಮ್ಮ ಜೀವನದಲ್ಲಿ ಬರ್ತಾ ಇರ್ತಕ್ಕಂಥ ಮುಂದೆ ಆಗ್ಬೋದಾದಂತ ಎಲ್ಲ ಕಷ್ಟಗಳನ್ನು ಒಂದು ಬದಿಗಿಟ್ಟು ತಮ್ಮ ಜೀವನವನ್ನ ಬೇರೆಯವ್ರಿಗೋಸ್ಕರ, ಬೇರೆಯವರ ಅರಿವನ್ನ ಹೆಚ್ಚಿಸ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಶಸ್ತಿ ವಿಜೇತರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇವತ್ತಿನ ಸಮಯ ಬಹಳ ಒಂದು ರೀತಿಯಲ್ಲಿ ಕ್ಲಿಷ್ಟಕರವಾದದ್ದು. ನಾಳೆ ಏನ್ ಆಗುತ್ತೆ ಅನ್ನೋದನ್ನ ಕಂಡ್ಕೊಳ್ಳೋದೇ ಕಷ್ಟ. ಈಗಾಗ್ಲೇ ನೋಡಿದ್ದೀರಾ, ಒಂದು ಪೇಜರ್ ಅಂತ ಒಂದು ಸಿಸ್ಟಮ್ ಇಂದ ಹಿಡಿದು ಯಾವ ರೀತಿ ತೊಂದರೆಗಳನ್ನ ಟೆಕ್ನಾಲಜಿ ಡೆವಲಪ್ ಮಾಡ್ತಾ ಇದೆ. ಟೆಕ್ನಾಲಜಿ ಡೆವಲಪ್ ಮಾಡೋರು ಒಳ್ಳೆ ದೃಷ್ಟಿಯಿಂದ ಮಾಡಿದ್ರು ಅದನ್ನು ಉಪಯೋಗಿಸ್ಕೊಳ್ಳೋನು ಮನುಷ್ಯನೇ. ಮನುಷ್ಯನಲ್ಲಿ ಎಲ್ಲ ತರ ಯೋಚನೆಗಳಿರುತ್ತೆ. ಆದ್ರೆ ಎಲ್ಲದನ್ನೂ ಕೂಡ ನಾವು ಬೇರೆ ಆ ವಿಷಯಗಳ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲದೆ ಇರೋರ್ಗೂ ಕೂಡ ಅವ್ರಿಗೆ ಅರಿವನ್ನು ಮೂಡಿಸಿ ಅವರನ್ನು ಸಚೇತನರಾಗಿ ಮಾಡುವಂತ ಕೆಲಸವನ್ನ ನೀವೆಲ್ಲ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಜೊತೆಗೆ ನಿಮ್ಮ ಜೊತೆ ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಶಿವಾನಂದ್ ಅವ್ರಿಗೆ ನನ್ನ ನಮಸ್ಕಾರ.
ಈ ಗೌರವ ಸಮರ್ಪಣೆ ದಯಮಾಡಿ ಸ್ವೀಕರಿಸಬೇಕು ಸನ್ಮಾನ್ಯ ಶ್ರೀ ಎ.ಎಸ್. ಕಿರಣ್ ಕುಮಾರ್ ಅವರು.
ಸ್ವಲ್ಪ ಡೌನ್.